ಬೆಳಗಾವಿ ಜಿಲ್ಲಾ ಕಾಗವಾಡ ತಾಲೂಕ್ ಉಗಾರ್ ಖುರ್ದ್ ದಲ್ಲಿ ಶ್ರೀ ಲಕ್ಷ್ಮೀದೇವಿ ಯಾತ್ರಾ ಕಮಿಟಿ, ಶ್ರೀ ಲಕ್ಷ್ಮೀ ನಗರ್, ಫರೀದ್ ಖಾನ್ವಾಡಿ. ಮಂಗಳವಾರ ದಿನಾಂಕ 7-10-2025ರಂದು ಶ್ರೀ ಮರಗುಬಾಯಿ ದೇವಿ ಮೂರ್ತಿ ಮತ್ತು ಕಳಸದ ಮೆರವಣಿಗೆ ಮಾಡಲಾಯಿತು. 8-10-2025ರಂದು ಶ್ರೀ ಮರಗುಬಾಯಿ ದೇವಿ ಮೂರ್ತಿ ಪ್ರತಿಷ್ಠಾಪನಾ ಹಾಗೂ ಕಳಸಾರೋಹಣ ಹಾಗೂ ಶ್ರೀ ಮಲ್ಲಿಕಾರ್ಜುನ ಮೂರ್ತಿ ಪ್ರಾಣ ಪ್ರತಿಷ್ಠಾಪನಾ ಹಾಗೂ ಕಳಸಾರೋಹಣ ನಡೆಯಿತು. ಕಮಿಟಿಯ ಶ್ರೀ ಲಕ್ಷ್ಮೀದೇವ ಸೇವಾ ಸಮಿತಿ, ಲಕ್ಷ್ಮೀನಗರ್, ಫರೀದ್ ಖಾನ್ವಾಡಿ. ಕಮಿಟಿಯ ಅಧ್ಯಕ್ಷರು ಲಕ್ಷ್ಮಣ್ ಬಸ್ಲಿಂಗ್ ಕೆಟಗೇರಿ, ಉಪಾಧ್ಯಕ್ಷರು ಶ್ರೀ ಚಂದ್ರಕಾಂತ್ ರಾಜಾರಾಮ್ ತೋರ್ಸೆ, ಕಾರ್ಯದರ್ಶಿ ಶ್ರೀ ಪ್ರಮೋದ್ ಬಾಳಸೋಲಾಡ್, ಸದಸ್ಯರಾದ ವೀರಭದ್ರ ಬಾಳಪ್ಪ ಕಟಗೇರಿ, ಮಹಾದೇವ್ ಬಾಬುರಾವ್ ಕಟಗೇರಿ, ನಾಮದೇವ್ ಪರಶುರಾಮ್ ಮಲ್ಲೇವಾಡಿ, ಅನ್ನಪ್ಪ ರಾಮಚಂದ್ರ ಮಾಳಿ, ಬಾಬುರಾವ್ ಅಣ್ಣಪ್ಪ ಕಟಗೇರಿ, ನೇತಾಜಿ ಅಪ್ಪಸು ಸಿಂಧಿ, ಸತ್ಯಪ್ಪ ಬಸಪ್ಪ ಜಯಗೊಂಡೆ, ಸೂಚಕ ಸದಸ್ಯರು ಸತ್ಯಪ್ಪ ರಾಯಗೊಂಡ್ ದಾನೋಳೆ. ಕಾಗವಾಡ ತಾಲೂಕಾ ವಧುವರ ಅಧ್ಯಕ್ಷರು ಸುಭಾಷ್ ಕೋತ್ಲಾಂಡೆ, ಕಾಗವಾಡ ತಾಲೂಕಾ ವಧುವರ ಉಪಾಧ್ಯಕ್ಷರು ಶಿವಲಿಂಗ್ ಕಾಂಬ್ಳೆ, ಪತ್ರಕಾರರಾದ ಶ್ರೀ ರಾಜಗೌಡ ಪಾಟೀಲ್, ಶ್ರೀ ಸಂದೀಪ್ ಪೇಟ್ಕರ್, ಶ್ರೀಮತಿ ಸಾರಿಕಾ ಪೇಟ್ಕರ್ ಹಾಗೂ ಶ್ರೀ ಭೀಮಗೌಡ ಪಾಟೀಲ್ ಹಾಗೂ ಮತ್ತಿತರರು ಗಣ್ಯರು ಉಪಸ್ಥಿತರಿದ್ದರು.